ನಮಸ್ಕಾರ ಎಲ್ಲರೂ, ಹೆಂಗದ್ರಿ? ಆರಾಮದ್ರಿ? ನಾವು ಆರಾಮದೇವಿ ನೋಡ್ರಿ. ಹೀರಿಕಾಯಿ ಆಗಿತ್ತಾರೆ, ಒಂದು ಹೀರಿಕಾಯಿ ನಾನು ಸ್ವಲ್ಪ ಬಿಟ್ಟಿದ್ದೆ, ಅದನ್ನು ಹೇಳಿದ್ ಬೇಡ ಸ್ವಲ್ಪ ಬಲಿಲ್ಲ ಅಂತ ಹೇಳ್ರಿ. ಅದು ಒಂದು ಹೀರಿಕಾಯಿ ಕಟ್ ಮಾಡ್ಕೊಂಡೆ ನೋಡ್ರಿ ನಾನು. ಕಟ್ ಮಾಡಿಕೊಂಡು ಈ ಸಲ ಹೀರಿಕಾಯಿ ರೀ ಭಾಳ ಅಂದ್ರೆ ಭಾಳ ಆಗಿದಾವೆ ನೋಡ್ರಿ. ಈಗ ಮತ್ತು ಹೀರಿಕಾಯಿ ಬಿಟ್ಟಾವೆ ನೋಡ್ರಿ. ಈಗ ಅದು ಒಂದು ಹೀರಿಕಾಯಿ, ಇವು ಎಳೆ ಅದಾವೆ ಕರೆ ಹರ್ಕೊಂಡ್ರೆ ಆಗ್ತೈತೆ, ಸುಮ್ಮನೆ ಹರ್ಕೊಂಡು ಯಾಕೆ ವೇಸ್ಟ್ ಮಾಡೋದು ಅಂತೇಳಿ ಗಿಡದಾಗನ ಬಿಟ್ಟೀನಿ ರೀ ನಾನು. ಒಂದು ಹೀರಿಕಾಯಿ ಕಟ್ ಮಾಡ್ಕೊಂಡೀನಿ ನೋಡ್ರಿ ನಾನು. ಒಂದು ಹೀರಿಕಾಯಿ ಕಟ್ ಮಾಡ್ಕೊಂಡು ಆದ್ಮೇಲೆ ಈಗ ಬೆಂಡೆಕಾಯಿನೂ ಆಗಿದಾವೆ. ಬೆಂಡೆಕಾಯಿನೂ ಏನು ಕಟ್ ಮಾಡಂಗಿಲ್ಲ ರೀ, ಇನ್ನೊಂದು ಸ್ವಲ್ಪ ಸೋಲ್ರಿ ಸುಮ್ಮನೆ ಹರ್ಕೊಂಡು ಇದು ಮಾಡೋದಂತೆ ಬಿಟ್ಟಿದ್ದೆ ರೀ ನಾನು. ಆದರೂ ರೀ ಸ್ವಲ್ಪ ಬಲತ್ತು ಇವಾಗ್ತಾವೆ ಹೋತ ಫ್ರಿಜ್ನಾಗ ಇಟ್ರಾತು ಅಂಥೇಳಿ ಬೆಂಡೆಕಾಯಿನೂ ಕಟ್ ಮಾಡ್ಕೊಂಡೆ ನೋಡ್ರಿ ನಾನೀಗ. ಬೆಂಡೆಕಾಯಿ ಕಟ್ ಮಾಡ್ಕೊಂಡು ಆದ್ಮೇಲೆ ಸ್ವಲ್ಪ ಕಡ್ಲೆ ಅದಾವೆ ರೀ. ಕಡ್ಲೆ ನಾನು ಬಿಸಿಲಿಗೆ ಒಣಗಿ ಹಾಕಿದ್ದೀನಿ ರೀ. ಇನ್ನು ಮಾನಮಿಗೆ ದೀಪಾವಳಿಗೆ ಕಡ್ಲೆ ಬ್ಯಾಳೆ ಬೇಕು ರೀ, ಉಸುಳಿಗೆ ಪಲ್ಯಕ್ಕೂ ಬೇಕು ರೀ. ಹೀಗಾಗಿ ಬಿಸಿಲಿಗೆ ಸ್ವಲ್ಪ ಒಣಗಿ ಹಾಕಿ ಅವನ್ನ ಸ್ವಚ್ಛ ಮಾಡಿ ಗಿರಣಿಗೆ ಕೊಟ್ಟು ಕಳಿಸಿದ್ದೆ ನಾನು ನಮ್ಮ ಅತ್ತೆ ಕೈಯಾಗ. ನಮ್ಮ ಅತ್ತೆ ಗಿರಣಿಗೆ ಹಾಕಿಸ್ಕೊಂಡು ಒಡಿಸ್ಕೊಂಬಂದಾರ ನೋಡ್ರಿ. ಆ ಥರ ಈಗ ಒಳಗೆಲ್ಲ ನೋಡ್ರಿ, ಅದು ಸ್ವಲ್ಪ ಹಿಟ್ಟು ಬಿದ್ದೈತ್ರಲ್ಲ, ನುರುಗು ಅಂತೀವ್ರಿ ನಾವು, ಅದು ನುರುಗು ಏನು ಬಿದ್ದೈತ್ರಲ್ಲ ಅದನ್ನು ಸ್ವಚ್ಛ ಮಾಡ್ಕೊಂಡ್ರಿ ನಾವು. ಈಗ ದೊಡ್ಡದು ಒಂದು ಬುಟ್ಟಿ ತೊಗೊಂಡ್ಕ್ಯಾರ ಬುಟ್ಟಿ ಒಳಗೆ ಈಗ ಹಂಗೆ ಸಾನಿಗೆ ಸಣ್ಣ ಕಣ್ಣಿಂದ ಸಾನಿಗೆ ಹಾಕೀನಿ ನೋಡ್ರಿ. ಸಾನಿಗೆ ಒಳಗೆ ಈಗ ಸ್ವಲ್ಪ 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 ಬ್ಯಾಳೆ ಹಾಕಿ ನಾವು ಸಾನಿಸ್ಕೊಂಡ್ರಿ. ಸ್ವಲ್ಪ ಹಿಂಗೆ ಸಾನಿಸ್ಕೊಂಡೀವಿ ಅಂದ್ರೆ ಏನಾಕತ್ರಿ, ಬುಡಕ್ಕೆ ಅದೇನು ಸಣ್ಣನ ನಾವು ನುರುಗು ಅಂತೀವಲ್ಲ, ಅದು ಸಣ್ಣಂದ ನುರುಗೆಲ್ಲ ಬೀಳ್ತೈತೆ ರೀ. ಹಂಗೆ ಸಣ್ಣನ ನುರುಗು ಬಿತ್ತಪ್ಪ ಅಂದ್ರೆ ಬ್ಯಾಳೆ ಅಗದಿ ಚಲೋ ಇರ್ತಾವೆ ನೋಡ್ರಿ. ಆಮೇಲೆ ಅದನ್ನು ಕೇರ್ಕೊಂಡು ಮ್ಯಾಲಿಂದ ಸಪ್ಪೆ ಎಲ್ಲ ತಿಕ್ಕೊಳ್ಳೋಣ್ರಿ ನಾವು. ಈಗ ಇಷ್ಟು ನುರುಗು ಐತ್ರಲ್ಲ, ಅದು ನುರುಗ ಮತ್ತು ಹೊಳ್ಳಿ ನಾವು ಕಡ್ಲೆ ಹಿಟ್ಟು ಹಾಕಿಸ್ಕೊಂಬರಕ್ಕೆ ಬರ್ತೈತೆ ರೀ. ಈಗ ಎಲ್ಲ ಕಡ್ಲೆ ಬ್ಯಾಳೆನೂ ರೀ ಇದೇ ಥರ ನಾನು ರೀ ಸಾನಿಸ್ಕೊತೀನಿ ರೀ ನಾನು. ಒಮ್ಮೆ ಹಿಂಗೆ ಸಾನಿಸ್ಕೊಂಡು ಒಮ್ಮೆ ನಾವು ಹಿಂಗೆ ಸ್ವಚ್ಛ ಮಾಡಿ ಇಟ್ಕೊಂಡ್ವಪ್ಪ ಅಂದ್ರೆ ಒಂದಿಲ್ಲ ಅಂದ್ರೆ ಒಂದು 6 ತಿಂಗಳವರೆಗೂ ಬ್ಯಾಳೆ ಬರ್ತಾವೆ ನೋಡಿರಿ. ಕಡ್ಲಿದ್ದು ಅಂದ್ರೆ ಎಷ್ಟು ಮಾಡ್ಕೊಳಕ್ಕೆ ಬರ್ತೈತೆ ರೀ. ಜವಾರಿ ಬ್ಯಾಳ್ರಲ್ಲ, ಅಗದಿ ಸಾರೂ ಚಲೋ ಆಗ್ತೈತಿ, ಉಸುಳಿನೂ ಚಲೋ ಆಗ್ತೈತೆ ರೀ. ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ ನೋಡಾಕತ್ತಿರಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ, ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ವಿಡಿಯೋ ಹೆಂಗೆ ಬರಾಕತ್ತೈತೆ ಅಂತೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ನೋಡಿರಿ ಎಷ್ಟು ನುರುಗು ಬಂದೈತೆ ರೀ. ಇದನ್ನೇನು ನುರುಗು ನಾವು ಚೆಲ್ಲೋದು ಬ್ಯಾಡ್ರಿ, ಆಮೇಲೆ ಅದನ್ನು ಕೇರ್ಕೊಳಕ್ಕೆ ಬರ್ತೈತೆ ರೀ. ಈಗ ಇವನ್ನ ಮರದಾಗ ಹಾಕಿ ಕೇರ್ತೀನಿ ನೋಡಿರಿ ನಾನು ಬ್ಯಾಳೆ ರೀ. ಈಗ ನಾನು ವಿಡಿಯೋನು ನಾನು ಮಾಡೋದು ಕೇರೋದು ನನಗೆ ತೋರ್ಸೋಕೆ ಆಗಂಗಿಲ್ಲ ರೀ. ಯಾಕಂದ್ರೆ ಕೈಯಾಗ ಒಂದು ಕೈಯಾಗ ಮೊಬೈಲ್ ತೊಗೊಂಡು ಒಂದು ಕೈಯಾಗ ನಾವು ವಿಡಿಯೋ ಮಾಡ್ಕೊತ ಒಂದು ಕೈಯಾಗ ಕೇರೋದು ಇದಾಗಂಗಿಲ್ಲ ರೀ. ಈಗ ಕೇರಿ ಆದಮೇಲೆ ಎಲ್ಲ ಸ್ವಚ್ಛ ಆಗೈತೆ ನೋಡಿರಿ. ಮೇಲಿನ ಸಪ್ಪೆದು ಎಲ್ಲ ಹೋತು. ಅದೆಲ್ಲ ಹೋದಿಂದ ಇಷ್ಟು ಬ್ಯಾಳೆ ಸಿಕ್ಕಾವ ನೋಡ್ರಿ ನನಗೆ. ಒಂದು ಅರ್ವಿ ಹಾಸಿದ್ದೆ ನಾನು, ಅರ್ವ್ಯಾಗನ ಎಲ್ಲ ಕಡ್ಲೆ ಬ್ಯಾಳೆ ಸಪ್ಪೆ ಬಿದ್ದೈತೆ ನೋಡ್ರಿ. ಈಗ ಬ್ಯಾಳೆ ತೆಗೆದಿಟ್ಕೊಂಡು ಇದೇ ನುರುಗಿತ್ತಲ್ಲ, ಇದನ್ನು ನುರುಗುನು ನಾನು ಎಲ್ಲ ಕೇರಿ ಇಟ್ಕೊಂಡೀನಿ ನೋಡಿರಿ. ಇದ್ರಾಗ ಸ್ವಲ್ಪ ನಾವು ಕಡ್ಲೆಬೇಳೆ ಹಾಕಿ ಜುನ್ಕುದ ಹಿಟ್ಟು ಕಡ್ಲೆಬೇಳೆ ಹಿಟ್ಟು ಬೀಸ್ಕೊಂಬಂದೀವಿ ಅಂದ್ರೆ ಮುಗಿದು ಹೋಗ್ತೈತೆ ನೋಡಿರಿ. ಮತ್ತೊಂದು ವಿಡಿಯೋದ ಹಿಂಬಾಲಿ ಸಿಗ್ತೀನಿ ರೀ. ನಮಸ್ಕಾರ.